Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚೆನೆ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಾ ಬನ್ನಿ ಪ್ರಿಯರೇ, ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ದಿನವನ್ನು ನಾವು ಕರ್ತನ ಸಮ್ಮುಖದಲ್ಲಿ ಆತನ ಆಶೀರ್ವಾದದೊಂದಿಗೆ ಈ ದಿನವನ್ನು ನಾವು ಕೊನೆ ಕೊನೆಗೊಳಿಸೋಣ. ಪ್ರಿಯ ದೇವಜನರೇ, ಈ ದಿನ ದೇವರ ವಾಕ್ಯ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಅದರ ಹದಿಮೂರನೇ ವಚನ. ಪ್ರಿಯ ದೇವಜನರೇ, ಇವತ್ತು ನಮ್ಮ ಸುತ್ತಮುತ್ತಲ ವಾತಾವರಣ ನೋಡಿದ್ರೆ, ನಮ್ಮ ಸುತ್ತ ನಡೆಯುವಂಥ ಘಟನೆಗಳನ್ನ ನಾವು ಗಮನಿಸಿದ್ರೆ, ನಾವು ಸುತ್ತ ಇರುವಂಥ ಎಲ್ಲ ಸಂಗತಿಗಳನ್ನು ನೋಡಿದ್ರೆ, ಕೆಲವು ಟೈಮಲ್ಲಿ ನಮಗೆ ಭಯಕರವಂಥ ಒಂದು ಸಂಗತಿಗಳು, ಭಯ ಹುಟ್ಟಿಸುವಂಥ ಸಂಗತಿಗಳು ನಡೆಯುತ್ತದೆ, ಭಯ ಆಗ್ತದೆ. ಆದರೆ ಪ್ರಿಯ ದೇವಜನರೇ, ಸತ್ಯವೇದ ಇವತ್ತು ನಮ್ಮನ್ನು ಯಾವ ರೀತಿಯಲ್ಲಿ ಧೈರ್ಯಪಡಿಸ್ತದೆ, ಯಾವ ರೀತಿಯಲ್ಲಿ ನಮ್ಮನ್ನು ಬಲಪಡಿಸ್ತದೆ ಎಂಬುದಾಗಿ, ನಾವು ಹೇಗೆ ಇರಬೇಕು, ಏನಾಗಿರಬೇಕೆಂಬುದಾಗಿ ಈ ವಾಕ್ಯವು ನಮಗೆ ತಿಳಿಸಲ್ಪಡ್ತಿದೆ ಪ್ರಿಯರೇ. ಯಾಕಂದರೆ ಕೊನೆ ಕಾಲದಲ್ಲಿ ನಾವಿದ್ದೇವೆ, ಕ್ರಿಸ್ತನು ಬರುವುದು ಸಮೀಪವಾಗ್ತದೆ. ಯಾವಾಗ ಬರ್ತಾರೋ ಗೊತ್ತಿಲ್ಲ ಯೇಸು ಸ್ವಾಮಿ, ಆದರೆ ಬರುವಂಥದ್ದು ಖಚಿತ. ಆತನು ಹೇಳಿದಂಥ ಒಂದೊಂದು ವಾಗ್ದಾನಗಳು, ಒಂದೊಂದು ಮಾತುಗಳು ಅದನ್ನು ನೆರವೇರ್ತಿದೆ ಭೂಮಿ ಭೂಮಿಯ ಮೇಲೆ. ಅದರಿಂದ ನಾವು ಕೊನೆ ಕಾಲದಲ್ಲಿದ್ದೀವಿ. ಕೊನೆ ಕಾಲದಲ್ಲಿ ಇದ್ದಂಥ ನಾವು ಹೇಗಿರಬೇಕು, ಯಾವ ರೀತಿಯಲ್ಲಿ ಇರಬೇಕು ಎಂಬುದಾಗಿ ದೇವರು ನಮ್ಮನ್ನು ಬಲಪಡಿಸ್ತಿದ್ದಾನೆ, ಎಚ್ಚರಿಸ್ತಿದ್ದಾನೆ ಪ್ರಿಯರೇ. ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹದಿಮೂರನೇ ವಚನ ಬಹಳ ಸ್ಪಷ್ಟವಾಗಿ ಪೌಲನು ತಿಳಿಸುವಂಥದ್ದು ಏನಂದ್ರೆ, ಆದುದರಿಂದ ಕಠಿಣ ಯುದ್ಧವು ನಡೆಯುವ ದಿವಸದಲ್ಲಿ ಆ ವೈರಿಗಳನ್ನ ಎದುರಿಸುವುದಕ್ಕೂ ಮಾಡಬೇಕಾದೆಲ್ಲವನ್ನು ಮಾಡಿ ಜಯಶಾಲಿಗಳಾಗಿ ನಿಲ್ಲುವುದಕ್ಕೂ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನ ತೆಗೆದುಕೊಳ್ಳಿರಿ. ಅಲ್ಲೆಲೂಯ. ಪ್ರಿಯ ದೇವಜನರೇ, ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ನಮಗೆ ಆದರಣೆ ಕೊಡ್ತಿದೆ, ಎಚ್ಚರಿಸ್ತಿದೆ, ಮತ್ತೆ ಬಲಪಡಿಸ್ತದೆ. ದೇವರ ವಾಕ್ಯ ಯಾವಾಗಲೂ ನಮ್ಮ ಪಕ್ಷ ಇರ್ತದೆ, ಶತ್ರುಗಳ ಪಕ್ಷ ಇರೋದಿಲ್ಲ. ಯಾವಾಗಲೂ ನಮ್ಮನ್ನ ಚೈತನ್ಯ ಕೊಡಗೊಳಿಸುವಂಥದ್ದಾಗಿದೆ. ಏನೆಂಬುದಾಗಿ ನೋಡೋದ್ರ ಸಮಯದಲ್ಲಿ ನೋಡ್ರಿ, ಕಠಿಣ ಯುದ್ಧವು. ಈಗ ನಾವು ನೋಡುವಂಥ ಸಮಯದಲ್ಲಿ ನಮ್ಮ ಸುತ್ತಲಿರುವಂಥ ವಾತಾವರಣಗಳು ಕಠಿಣವಾಗಿದ್ದಾವೆ, ಭಯಂಕರವಂತ ಕಠಿಣವಾದಂಥದ್ದೇ ಕಠಿಣ ಸಂಗತಿಗಳು. ಎಲ್ಲಿ ನೋಡು ಕೆಟ್ಟ ಸುದ್ದಿಗಳನ್ನೇ ನಾವು ಕೇಳಿಸ್ಕೊಳ್ತಿದ್ದೀವಿ, ಕೆಟ್ಟ ದೃಶ್ಯಗಳನ್ನೇ ನಾವು ನೋಡ್ತಿದ್ದೀವಿ. ಏನಂದರೆ ಅನೇಕ ಕಡೆಗಳಲ್ಲಿ ಆಕ್ಸಿಡೆಂಟು, ಅನೇಕ ಕಡೆಗಳಲ್ಲಿ ಬರಗಾಲ, ಅನೇಕ ಕಡೆಗಳಲ್ಲಿ ಮಳೆ ಬಂದು ಬೇರೆ ಬೇರೆ ರೀತಿಲಿ ನಮ್ಮ ದೇಶದ ವಾತಾವರಣ, ಈ ಎಲೆಕ್ಷನ್ ವಾತಾವರಣ, ಏನೆಲ್ಲ ನೋಡುವಂಥ ಸಮಯದಲ್ಲಿ ಮುಂದೆ ಏನಾಗ್ತದೋ ಹೇಗಿರ್ತದೆ ಎಂದಾಗಿ ನಮ್ಮೆಲ್ಲರಲ್ಲೂ ಏನಾಗ್ತದೆ, ಚಿಂತೆ ಇದೆ. ಅದರಿಂದ ಕಠಿಣವಾದಂಥ ಯುದ್ಧಗಳು, ಇದಕ್ಕಿಂತ ಇನ್ನೂ ಕಠಿಣವಾದ ದಿನಗಳನ್ನ ನಾವು ಎದುರಿಸಬೇಕಾಗ್ತದೆ. ಇದಕ್ಕಿಂತ ಇನ್ನೂ ಭಯಂಕರವಂಥ ದಿನಗಳನ್ನ ನಾವು ನೋಡಬೇಕಾಗ್ತದೆ. ಅದರಿಂದ ನಮ್ಮನ್ನ ದೇವರ ವಾಕ್ಯದ ಮುಖಾಂತರಾಗಿ ದೇವರ ಆತ್ಮನು ಬಲಪಡಿಸ್ತಿದ್ದಾನೆ ಪ್ರಿಯರೇ. ಏನೆಂದಾಗಿ ನೋಡೋದಾದ್ರೆ ಪ್ರಿಯರೇ, ಬಹಳ ಸ್ಪಷ್ಟವಾಗಿ ಹೇಳ್ತದೆ ನೋಡ್ರಿ, ಆ ವೈರಿಗಳನ್ನ ಎದುರಿಸುವುದಕ್ಕೂ ಮಾಡಬೇಕಾದೆಲ್ಲವನ್ನು ಮಾಡ್ರಿ. ದೇವ್ರ ವಾಕ್ಯ ಹೇಳ್ತದೆ, ಮುಂದೆ ನಮಗೆ ಕಣ್ಣಿಗೆ ಕಾಣದೇ ಇರತಕ್ಕಂಥ ಒಂದು ದೊಡ್ಡ ಗುಂಪು ನಮಗೆ ವಿರೋಧವಾಗಿ ಕೆಲಸ ಮಾಡ್ತಿದೆ ಪ್ರಿಯರೇ. ನಮಗೆ ವಿರೋಧವಾಗಿ ಕಣ್ಣಿಗೆ ಕಾಣದೆ ಒಂದು ದೊಡ್ಡ ಗುಂಪು ಈ ಭೂಲೋಕವನ್ನು ಕೆಡಿಸೋದಕ್ಕೆ, ಈ ಭಾರತ ದೇಶವನ್ನು ಕೆಡಿಸೋದಕ್ಕೆ ಅದು ಸದಾ ತನ್ನನ್ನು ತೊಡಗಿಸಿಕೊಂಡು ಹಾಳು ಮಾಡ್ತಿದೆ ಪ್ರಿಯರೇ. ಅದರಿಂದ ಕಣ್ಣಿಗೆ ಕಾಣದೇ ಇರತಕ್ಕಂಥ ಶಕ್ತಿಗಳ ಮೇಲೆ ನಾವು ಯುದ್ಧ ಮಾಡಬೇಕಾಗಿದೆ. ಆ ಯುದ್ಧವು ಹೇಗಿರ್ತದೆ ಅಂತ ನೋಡಿದ್ರೆ ಭಯಂಕರ ಕಠಿಣವಾಗಿರ್ತದೆ ಎಂದಾಗಿ ನೋಡ್ತೀವಿ. ಅದು ಮೊಣಕಾಲಿನ ಉದ್ದ ಯುದ್ಧ, ಮತ್ತೆ ಉಪವಾಸದ ಯುದ್ಧ, ಮತ್ತೆ ಕಣ್ಣೀರಿನ ಯುದ್ಧ ಎಂದಾಗಿ ನಾವು ನೋಡ್ತೀವಿ ಪ್ರಿಯರೇ. ನಾವು ಮೊಣಕಾಲಲ್ಲಿ ನಿಂತುಕೊಂಡು ಕರ್ತನ ಸಮ್ಮುಖದಲ್ಲಿ ನಮ್ಮ ವಿರೋಧಿಯನ್ನ ನಾವು ಎದುರಿಸಬೇಕಾಗಿದೆ ಪ್ರಿಯರೇ. ಪ್ರಿಯ ದೇವ ಜನರೇ, ದೇವರ ವಾಕ್ಯ ಹೇಳ್ತದೆ ನೋಡ್ರಿ ಬಹಳ ಸ್ಪಷ್ಟವಾಗಿ, ಏನಂತೆ, ಜಯಶಾಲಿಗಳಾಗಿ ನಿಲ್ಲುವುದಕ್ಕೂ ಶಕ್ತರಾಗುವಂತೆ. ಯಾವುದೇ ಕಾರಣಕ್ಕೂ ದೇವರು ನಮ್ಮನ್ನ ಸೋಲಿಸೋದಕ್ಕೆ ಇಷ್ಟಪಡೋದಿಲ್ಲ ಪ್ರಿಯರೇ. ಸೋಲಿನಲ್ಲಿ ನಮ್ಮನ್ನು ಬಿಡೋದಕ್ಕೆ ದೇವರು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ. ನಾವು ಯಾವಾಗಲೂ ಜಯಶಾಲಿಗಳಾಗಿರ್ಬೇಕು, ನಾವು ಯಾವಾಗಲೂ ಜಯಭರಿತರಾಗಿರ್ಬೇಕು, ನಾವು ಯಾವಾಗಲೂ ಸೋಲನ್ನು ಕಾಣಬಾರದು ಎಂಬ ಉದ್ದೇಶದಿಂದಲೇ ದೇವರು ನಮ್ಮ ಪಕ್ಷವಾಗಿದ್ದುಕೊಂಡು ನಾವು ಏನು ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು ಎಂಬುದಾಗಿ ನಮಗೆ ಇಲ್ಲಿ ಕಲಿಸಿಕೊಡ್ತೇನೆ ಪ್ರಿಯರೇ. ನಾವು ಜಯಶಾಲಿಗಳಾಗಿ ನಿಲ್ಲೋದಕ್ಕೆ ಆತನು ಏನು ಅವಶ್ಯಕತೆ ಇದೋ ಅದನ್ನು ಒದಗಿಸಲು ಆತನ ಶಕ್ತನಾಗಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ ನೋಡ್ರಿ, ದೇವರು ದಯಪಾಲಿಸುವ ಸರ್ವಾಯುಧಗಳನ್ನ ತೆಗೆದುಕೊಳ್ಳಿರಿ. ದೇವರು ನಮಗೆ ನಾವು ಯುದ್ಧ ಮಾಡ್ಬೇಕಾರೆ ಈ ರೀತಿಲಿ ಏಕಾಏಕಿ ಹೋಗಿ ಯುದ್ಧ ಮಾಡೋಕ್ಕಾಗೋದಿಲ್ಲ ಪ್ರಿಯರೇ. ಯುದ್ಧ ಮಾಡ್ಬೇಕಾರೆ ಯುದ್ಧ ವಸ್ತ್ರಗಳು, ಯುದ್ಧ ವಸ್ತುಗಳು ನಾವು ಧರಿಸಿಕೊಳ್ಬೇಕು. ಆದರೆ ಸತ್ಯವೇದದ ಪ್ರಕಾರವಾಗಿ, ನಮ್ಮ ಆತ್ಮಿಕ ಪ್ರಕಾರವಾಗಿ ನೋಡಿದರೆ ಆರು ಸಂಗತಿಗಳು, ಆರು ಆಯುಧಗಳನ್ನ ದೇವರು ನಮಗೆ ದಯಪಾಲಿಸಿದಾನೆ. ಅದನ್ನ ನಾವು ಬಲವಾಗಿ ಹಿಡಿದುಕೊಳ್ಬೇಕು, ಅವುಗಳನ್ನ ಧರಿಸಿಕೊಳ್ಬೇಕು. ಧರಿಸಿಕೊಂಡು ನಾವು ನಮ್ಮ ವಿರೋಧಿಯಾದ ಸೈತಾನನ ಜೊತೆಲಿ ಹೋರಾಟ ಮಾಡೋದಕ್ಕೆ ನಾವು ನಿಲ್ಲಬೇಕು ಪ್ರಿಯರೇ. ಪ್ರಿಯ ದೇವಜನರೇ, ಆ ಆರು ಥರದ ಆಯುಧಗಳು ಏನೆಂದಾಗಿ ನಾವು ಮತ್ತೊಂದು ದಿನ ಧ್ಯಾನ ಮಾಡೋಣ ಪ್ರಿಯರೇ. ಆದರೆ ಇವತ್ತು ನಮ್ಮನ್ನ ದೇವರು ಜಯಶಾಲಿಗಳಾಗಿ ಮಾಡೋದಕ್ಕಾಗಿ ಆತನು ದಯಪಾಲಿಸುವಂಥ ಸರ್ವಾಯುಧಗಳು, ಆ ಸರ್ವಾಯುಧಗಳನ್ನ ನಾವು ಧರಿಸಿಕೊಂಡು ನಿಲ್ಲದರೆ ಸೈತಾನನು ನಮ್ಮ ಮುಂದೆ ನಿಲ್ಲೋದಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಆ ಸರ್ವಾಯುಧಗಳನ್ನ ನಾವು ಪ್ರತಿಯೊಬ್ಬರು ಧರಿಸಿಕೊಂಡು ಈ ಕೊನೆ ಕಾಲದಲ್ಲಿ ಕರ್ತನ ಮಕ್ಕಳಾಗಿ ಕರ್ತನ ಜೊತೆಯಲ್ಲಿ ಸೇರಿ ನಮ್ಮ ವಿರೋಧಿಯಾದ ಸೈತಾನನ ಎದುರಿಸೋದಕ್ಕೂ ಆತನನ್ನು ಸೋಲಿಸೋದಕ್ಕೂ ನಾವು ಸಿದ್ಧರಾಗೋಣ. ಸಿದ್ಧರಾಗುವಂತೆ ದೇವರು ತಾನೇ ನಮಗೆ ಸಹಾಯ ಮಾಡಲೆಂದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರಂತೆ ಸ್ವಾಮಿ, ಮುಂಚಿನ ವೇಳೆಗಾಗಿ ನಿಮ್ಮ ಸ್ತೋತ್ರ. ಈ ಮುಂಚಿನ ವೇಳೆಯಲ್ಲಿ ವಿಶೇಷ ಕರ್ತನೆ ಕರುಣಾಕ್ಷಿ ಕರುಣಿಸ್ರಿ ಸ್ವಾಮಿ. ಕರ್ತನೆ, ನಮ್ಮೆಲ್ಲರೂ ನಿಮ್ಮ ಕೈಲಿಗೆ ಒಪ್ಪಿಸಿಬಿಡ್ತೀವಪ್ಪ. ಈ ದಿನವೆಲ್ಲ ನಿನ್ನ ಹೆಸರಲ್ಲಿ ಪ್ರಾರಂಭಿಸ್ತೀವಿ. ಈ ದಿನವೆಲ್ಲ ನಮಗೆ ಜಯ ಕೊಟ್ಟು ಬಲಪಡಿಸಿ ಆವರಿಸಿಕೊಂಡು ಕಾಪಾಡ್ರಿ. ಎಲ್ಲ ಪಿಶಾಚನ ಕ್ರಿಯೆಯಿಂದ ಬಿಡುಗಡೆ ಕೊಟ್ಟು, ಸ ಶತ್ರುಗಳ ಎಲ್ಲ ಸೈನ್ಯಗಳಿಂದ ಕರ್ತನೆ ನಮಗೆ ಬಿಡುಗಡೆ ಕೊಟ್ಟು ನಮಗೆ ಜಯವನ್ನು ಕೊಟ್ಟು, ನಾವು ಈ ಲೋಕದಲ್ಲಿ ಯಾವ ರೀತಿಲಿ ಮುಂದಿನ ಕಠಿಣ ಕಾಲಗಳನ್ನ ಎದುರಿಸಬೇಕೆಂದಾಗಿ ಕರ್ತನೆ ನೀವು ಇನ್ನೂ ಅಧಿಕವಾಗಿ ತಿಳಿಯಪಡಿಸಬೇಕಾಗಿ ನಮ್ಮನ್ನು ಸಿದ್ಧಪಡಿಸಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. Praise the Lord. ನಿಮ್ಮೆಲ್ಲರನ್ನ ದೇವರ ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನ ಇನ್ನೂ ಚೆನ್ನಾಗಿ ಧ್ಯಾನ ಮಾಡಿರಿ. ಈ ವಾಕ್ಯಗಳೊಂದಿಗೆ ಕರ್ತನು ನಿಮ್ಮ ಸಂಗಡ ಮಾತಾಡ್ಲಿಕ್ಕಿದ್ದಾನೆ. Praise the Lord. God bless you. Amen.